ರೋಣ ಜಿಲ್ಲೆಯ ವಿದ್ಯಾರ್ಥಿಗಳಿಗಾಗಿ ಎಸ್ಆರ್ ಪಾಟೀಲ್ ಫೌಂಡೇಶನ್ ರೋಣ ವತಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತೆ ಜೂನ್ ಇಪ್ಪತ್ತ್ ಮೂರರಿಂದ ಎರಡು ತಿಂಗಳ ಕಾಲ ಉಚಿತ ತರಬೇತಿ ಮತ್ತು ಉಚಿತ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ರಾಜೀವ್ ಗಾಂಧಿ ಎಜುಕೇಷನ್ ಸೊಸೈಟಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ ರೋಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಜಿಎಸ್ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಉದ್ಘಾಟನೆಯನ್ನ ಎನ್ಎಂ ಬಿರಾದರ್, ಚಾಣಕ್ಯ ಕೆರಿಯರ್ ಅಕಾಡೆಮಿ ಮುಖ್ಯಸ್ಥರು ನಡೆಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ Ravi D Channannavar I P S, Manjunath B Sadhana academy, Shankara Bellulli G S T ಆಯುಕ್ತ, ಅಶೋಕ್ ಮಿರ್ಜಿ, ಉಪನ್ಯಾಸಕರಾಗಿ ಗಂಗಾಧರ ಪಿಎಸ್ ಸಂವಿಧಾನ ಬೆಂಗಳೂರು, ಮಂಜುನಾಥ್ ಬ್ಯಾಡಗಿ ಮಾನಸಿಕ ಸಾಮರ್ಥ್ಯ ಬೆಂಗಳೂರು, ಗರಣಿ ಕೃಷ್ಣಮೂರ್ತಿ ಅರ್ಥವ್ಯವಸ್ಥೆ, ಆರ್ ಮಂಜುನಾಥ್ ಇತಿಹಾಸ, ಸೋಮು ದಿಂಡಗೇರ್ ಇತಿಹಾಸ, ಆರ್ ವೆಂಕಟರಮಣ ಸ್ವಾಮಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಶರಣಯ್ಯ ಭಂಡಾರಿ ಮಠ ಭೂಗೋಳಶಾಸ್ತ್ರ, ಈಶ್ವರಗಿರಿ ಮಾನಸಿಕ ಸಾಮರ್ಥ್ಯ, ಸಿದ್ದನ ದಳವಾಯಿ ಮುಖ್ಯಸ್ಥರು ಜೀನಿಯಸ್ ಅಕಾಡೆಮಿ, ಗುರುರಾಜ್ ಬುಲ್ಬುಲೆ ಮುಖ್ಯಸ್ಥರು ಬುಲ್ಬುಲೆ ಅಕಾಡೆಮಿ ಇವರು ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಿದ್ದಾರೆ ಎಂದು ಮಾಧ್ಯಮದ ಮುಖಾಂತರ ತಿಳಿಸಿದ್ದಾರೆ. ಈ ಪ್ರಯೋಗವನ್ನ ವಿದ್ಯಾರ್ಥಿಗಳು ಉಚಿತವಾಗಿ ಪಡೆಯಬಹುದಾಗಿದೆ.